ಫಿಟ್ ಆ್ಯಂಡ್ ಫೈನ್ ಆಗು ಕೂಡ ಇದ್ರೆ ಡಯಟ್ ವರ್ಕೌಟ್ 100% ಬೇಕೇ ಬೇಕು ನಿಮಗೆಲ್ಲ. ಹೇಗಿರುತ್ತೆ ನಿಮ್ಮ ಡಯಟ್ ವರ್ಕೌಟು? ವೈಫ್ ಮಾಡೋ ಅಡುಗೆ ಯಾವ್ದು ನಿಮ್ಗೆ ತುಂಬ ಇಷ್ಟ ಆಗುತ್ತೆ?
ಈಗ ಆ್ಯಕ್ಚುಲಿ ಒಂದು 3-4 ತಿಂಗಳಿಂದ ಒಂಚೂರು ರಿಲ್ಯಾಕ್ಸ್ ಆಗಿದ್ದೀನಿ. ಲವ್ಲಿ ಸಿನಿಮಾದಲ್ಲಿ ಒಂದು 5 ವರ್ಷದ ಜರ್ನಿ ಇದೆ, 5-6 ವರ್ಷದ ಜರ್ನಿ ಇದೆ ಸಿನಿಮಾದೊಳಗೆ. ಸೊ ಟೈಮ್ ಲೈನ್ ಚೇಂಜ್ ಆಗುತ್ತೆ. ಅಲ್ಲಿ ಆ ಟೈಮ್ ಲೈನಿಗೆ ತಕ್ಕಂಗೆ ಒಂದಷ್ಟು ಚಿಕ್ಕ ಪುಟ್ಟ ಮ್ಯಾನಿಪುಲೇಷನ್ ಮಾಡ್ಕೋಬೇಕಾಗಿತ್ತು ಫಿಸಿಕಲಿ. ಸೊ ಲೀನ್ ಆಗು, ಸ್ವಲ್ಪ ಲೂಸನಪ್ ಆಗು, ಸ್ವಲ್ಪ ಈ ಆ್ಯಬ್ಸ್ ಫ್ಲ್ಯಾಟ್ ಆ್ಯಬ್ ಇರಲಿ ಅಥವಾ ಒಂದು 4 ಪ್ಯಾಕ್ ಆ ಥರ ಮಾಡ್ಕೊ. ಆದರೆ 4 ಪ್ಯಾಕ್ ಅಂದರೆ ತೋರಿಸೋದಕ್ಕೆ ಅನ್ನೋದಕ್ಕಿಂತ ಬೇಸಿಕಲಿ ಆ ಥರ ಒಂದು ಫಿಟ್ನೆಸ್ ಸ್ಟೇಚರ್ ಬೇಕು ಆ ಪಾತ್ರಕ್ಕೆ. ಸೊ ಅದೆಲ್ಲನೂ ಅದಕ್ಕೆಲ್ಲ ಕಾರಣ ಇದೆ. ಆ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಮಲ್ಟಿಪಲ್ ಟೈಮ್ ಲೈನಲ್ಲಿರೋದ್ರಿಂದ ಆ ಟೈಮ್ ಲೈನಿಗೆ ತಕ್ಕಂಗೆ ಕಾಣಿಸ್ಕೋಬೇಕು. ಸೊ ಈ ಥರದ್ದೆಲ್ಲ ಸವಾಲಿತ್ತು. ವರ್ಕೌಟ್ ನಿರಂತರವಾಗಿ ಮಾಡಬೇಕಾಗಿತ್ತು. ಈಗ ಒಂಚೂರು ಅಂದರೆ ಔಟ್ಡೋರ್ ಶೂಟ್ ಜಾಸ್ತಿ ಇದೆ ಆ್ಯಂಡ್ ಬಿಸಿಲು, ನಾನು ಬಿಸಿಲು ತಡೆಯೋಕ್ಕಾಗಲ್ಲ ನನ್ನ ಕೈಲಿ, ಸ್ವಲ್ಪ ಸಣ್ಣ ಬ್ರೇಕಲ್ಲಿದ್ದೀನಿ. ಇನ್ನೇನು ಮತ್ತೆ ಇನ್ನು ನೆಕ್ಸ್ಟ್ ಮಂತಿಂದ ವರ್ಕೌಟ್ ರೆಜಿಮ್ ಶುರು ಆಗುತ್ತೆ. ನನ್ನ ಡಯಟ್ ಅಂದರೆ ನನಗೆ ನಾನು ತಿನ್ನೋದು ಭಾಳ ಕಡಿಮೆ, ಅಂದರೆ ಕಡಿಮೆ ಕ್ವಾಂಟಿಟಿ ಅನ್ನೋಕ್ಕಿಂತ ನಾನು 2 ಮೀಲ್ಸ್ ಅ ಡೇ, ಎರಡೇ ಹೊತ್ತು ತಿನ್ನೋದು ನಾನು. ಅದು ವೆಜಿಟೇರಿಯನ್ನೇ ತಿನ್ನೋದು. ಸೊ ಹಾಗಾಗಿ ಹೆಚ್ಚು ಅಂದರೆ ಆಯ್ಲಿ ಸ್ಟಫ್ಸ್ ತಿನ್ನಲ್ಲ, ತುಂಬ ಎಣ್ಣೆಲಿ ಕರೆದಿದ್ದ ಪದಾರ್ಥಗಳು ತಿನ್ನಲ್ಲ, ಸ್ವೀಟ್ಸ್ ತಿನ್ನಲ್ಲ.
ಏನು ಇಷ್ಟ ಮತ್ತೆ ನಿಮಗೆ?
ನಂಗೆ ಸಿಂಪಲಾಗಿ ಚಿತ್ರಾನ್ನ, ಇಡ್ಲಿ ವಡೆ, ಏನೋ ಒಂಚೂರು ರೈಸ್ ಬಾತು, ಈ ಥರದ್ದು ಏನಾದ್ರು ಸಿಂಪಲಾಗಿ ಕೊಟ್ಟರು ಸಾಕು. ಏನಿಲ್ಲ ಅನ್ನ ಸಾರು, ಒಂದು ಪಲ್ಯ ಆರಾಮ್ ನನಗೆ. ಇಲ್ಲಾಂದರೆ ನನಗೆ ಮ್ಯಾಕ್ಸಿಮಮ್ ಅದು ಸಿಗಲಿಲ್ವ, ಹಣ್ಣು ತರಕಾರಿ ಕೊಟ್ಟರು ತಿನ್ಕೊಂಬದ್ಕೊಂಡ್ಬಿಡ್ತೀನಿ, ಜ್ಯೂಸ್ ಕುಡ್ಕೊಂಡಿದ್ದು ಬಿಡ್ತೀನಿ.
ಸೂಪರ್.
ನನಗೆ ಅಪ್ಪ ಸೂಪರ್.
ಹೇಗಿದ್ದಾರೆ ಸರ್ ಅಪ್ಪ? ಎಷ್ಟು ಖುಷಿಯಾಗಿದ್ದಾರೆ ಮಗ ಮದುವೆ ಆಯಿತು, ಜವಾಬ್ದಾರಿ.
ಮಗ ಮದುವೆ ಆಯಿತು ಅನ್ನೋದು ಇವಾಗ ಅವ್ರಿಗೆ ಹೆಂಗೆ ಅಂದರೆ ಮುಂಚೆ ಮದುವೆಗೆ ಮುಂಚೆ ಕಿತ್ತಾಡ್ರೆ ನಾನು ಅಪ್ಪ ಇಬ್ಬರೇ ಕಿತ್ತಾಡಬೇಕು. ನಾನು we are more like friends. ಅಂದರೆ ಫ್ರೆಂಡ್ಸ್ ಅಂದರೆ ಅಕ್ಕ ಬಂದಾಗೆಲ್ಲ ಅದು ನಡೆದೇ ನಡೆಯುತ್ತೆ.
ಅಕ್ಕನೂ ಇರ್ತಿದ್ರು ಕಿತ್ತಾಡಕ್ಕೆ.
ನಂದು ಅವಳದು ಕಿತ್ತಾಟ.
ಈಗಲೂ ಪ್ರೀತಿ ಕಿತ್ತಾಟ.
ಹಾಂ, ಯಾ ಅಫ್ಕೋರ್ಸ್ ಪ್ರೀತಿಯಿಂದಾನೆ. ಅಕ್ಕ ತಮ್ಮ ಕಿತ್ತಾಡಲಿಲ್ಲ ಅಂದ್ರೆ ಅವ್ರ ಅಕ್ಕ ತಮ್ಮ ಅಲ್ಲ.
ಹೌದು.
ಸೊ ಆ ಗಲಾಟೆ ಮಾತ್ರ ಇರೋದು. ಇಲ್ಲ ನಮ್ಮ ಅಪ್ಪ ನನ್ನ ಮೇಲೆ ಮುನ್ಸ್ಕೊಂಡ್ರೆ ನಮ್ಮ ಅಕ್ಕಂಗೆ ಹೇಳಿ ಅವಳು ನಂಗೆ ಫೋನ್ ಮಾಡಿ ಅವಳು ನನಗೆ ಕ್ಲಾಸ್ ಕೊಡೋದು, ಈ ಥರ ನಡೆಯೋದು. ಈಗ ಸೊಸೆ ಬಂದಮೇಲೆ ಒಂಥರ ನೂರಾನೇ ಬಲ ಬಂದಂಗೆ ಆಗಿದೆ ನಮ್ಮ ಅಪ್ಪಂಗೆ. ಅವರಿಬ್ಬರು ಒಂದಾಗ್ಬಿಡ್ತಾರೆ ಈಗ, ಟೀಮ್ ಕಟ್ಕೊಂಡು ನನ್ನ ಮೇಲೆ ಹೋರಾಡೋದು ಇಬ್ಬರು.
ಓಕೆ.
ಸೊ ಈ ಥರ ಮನೇಲಿ ನನಗೆ ಇಬ್ಬರು ಸೇರಿ ಕ್ಲಾಸ್ ಕೊಡ್ತಾರೆ. ಸೊ ಅಂದರೆ ಒಂದು ಅಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಈಗ ನಾನು ಇಷ್ಟಪಟ್ಟು ಮದುವೆ ಆಗೋದು ಬೇರೆ, ಅದೇ ನಮ್ಮ ಮನೆಯವ್ರಿಗೂ ನನ್ನ ಹೆಂಡತಿ ಇಷ್ಟ ಆಗಿ ಮನೆ ಮಗಳಾಗಿರೋದು ಅದು ತುಂಬಾ ಒಳ್ಳೆಯ ವಿಷಯ. ಆ್ಯಂಡ್ ಅದು ಅವರ ಗುಣನೂ ತೋರಿಸುತ್ತೆ, ಗುಣದ ಬಗ್ಗೆ ಹೇಳುತ್ತೆ. ಆ್ಯಂಡ್ ಅವರು ಇಬ್ಬರು ಅವ್ರು ಖುಷಿಯಾಗಿದ್ದರೆ ಸಾಕು, ಅದಕ್ಕಿಂತ ನಮ್ಗೆ ಇನ್ನೇನು ಬೇಕು ನೆಮ್ಮದಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, In digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.